ಎಷ್ಟು ಶಕ್ತವಾಗಿ ಕೊಟ್ಟಿದ್ದಾರೆ ಕೆರೆಬೇಟೆಯ ಟೀಮು ಅಂತಂದರೆ, ಇತ್ತೀಚೆಗೆ ನಾನು ನೋಡಿದಂಥ ಒಳ್ಳೊಳ್ಳೆಯ ಸಿನಿಮಾಗಳ ಬಗ್ಗೆ ನಿಮಗೆ ಮಾತಾಡ್ತಾ ಬಂದಿದ್ದೇನೆ. ಆ ಸಿನಿಮಾಗಳ ಒಟ್ಟಿಗೆ ಇದೊಂದು ಮೊದಲ ಹಂತದಲ್ಲಿ ನಿಲ್ಲುವಂಥ ಒಂದು ಪ್ರಯತ್ನ ಅನ್ನೋದನ್ನು ಅತ್ಯಂತ ಹೃದಯ ತುಂಬಿ ನಾನು ಈ ಮಾತನ್ನು ಹೇಳ್ತೇನೆ.
ಸಿನಿಮಾದ ಚಿತ್ರಕಥೆ ನಿಜಕ್ಕೂ ವಿಭಿನ್ನವಾಗಿದೆ. ನೇಟಿವಿಟಿಯನ್ನ, ಮಣ್ಣಿನ ಸೊಗಡಿನ ಕಥೆಯನ್ನ ನೈಜವಾಗಿ ತೆರೆ ಮೇಲೆ ತಂದಿದ್ದಾರೆ.
ಫಸ್ಟ್ ಸಿನಿಮಾನ ಅವರು ಡೈರೆಕ್ಷನ್ ಮಾಡಿದ್ರು ಸಹ ಅವರಲ್ಲಿರುವಂತಹ ಆ ಸಿನಿಮಾದ ಅನುಭವ ಕೆರೆ ಬೇಟೆಯನ್ನು ಒಂದು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗೋದ್ರಲ್ಲಿ ರಾಜಗುರು ಅವರು ಯಶಸ್ವಿಯಾಗಿದ್ದಾರೆ.
ಪರ್ಫಾರ್ಮೆನ್ಸ್ ವಿಷಯಕ್ಕೆ ಬಂದ್ರೆ ಹೀರೋ ಗೌರಿಶಂಕರ್ ಅವರ ಪರ್ಫಾರ್ಮೆನ್ಸ್ ಸಿಕ್ಕಾಪಟ್ಟೆ ಇಂಟೆನ್ಸ್ ಆಗಿ ಮೂಡ್ ಬಂದಿದೆ.
ರಾಜ್ಗುರು ಒಂದು ಒಳ್ಳೆಯ ಪ್ರಯತ್ನವನ್ನ ಖಂಡಿತ ಮಾಡಿದ್ದಾರೆ. ಅದಕ್ಕೆ ಸಪೋರ್ಟ್ ಕೊಟ್ಟಿರುವಂಥ ನನ್ನ ಪ್ರಕಾರ ಗಗನ್ ಬಡೇರಿ ಅವರ ಮ್ಯೂಸಿಕ್ ಮತ್ತು ಕೀರ್ತನ್ ಪೂಜಾರಿ ಅವರ ಸಿನಿಮಾಟೋಗ್ರಫಿ.
ಜೊತೆಗೆ ನನಗೆ ಹಿಡಿಸಿದ್ದು ವಿಜುವಲ್ಸ್ನಲ್ಲಿದ್ದ ಬೆಳಗಿನ ಮಂಜು, ಸಂಜೆಯ ರಾತ್ರಿಯ ಆರೆಂಜಿಶ್ ಟಿಂಜ್.
ಕ್ಲೈಮ್ಯಾಕ್ಸ್ ಮಾತ್ರ ಅದ್ಭುತವಾಗಿದೆ. ಕೊನೆ ಇಪ್ಪತ್ತು ನಿಮಿಷನೇ ಸಿನಿಮಾದ ಹೈಲೈಟ್.
ಈ ಕೆರೆ ಬೇಟೆಯಲ್ಲಿ ಕೆರೆ ಖಂಡಿತ ಇದೆ, ಬಹಳಷ್ಟು ಸ್ಪರ್ಧಿಗಳು ಇದ್ದಾರೆ.
ಕೆರೆ ಬೇಟೆ ಮಾಡಕ್ ಹೋಗುವಂಥ ಹೀರೋ ಬೇಟೆ ಆಡ್ತಾನ, ಬೇಟೆ ಆಗ್ತಾನ, ಅದನ್ನು ನೀವು ಸಿನಿಮಾದಲ್ಲೇ ನೋಡಬೇಕು ಅಂತ.
ಇಂಥ ಸಿನಿಮಾಕ್ಕಾಗಿ ಜೀವ ಬೇಕಾದ್ರೂ ಕೊಡ್ತೇನೆ, ನೋ ಪ್ರಾಬ್ಲಮ್.